ಜನಹಿತ ಸೇವಾ ಫೌಂಡೇಶನ್ ಮತ್ತು ಶ್ರೀ ಶ್ರೀಧರ ಭಕ್ತರ ಸಹಕಾರದಲ್ಲಿ ಪ್ರಸಿದ್ಧ ನಾಟಕ ತಂಡವಾದ ಶ್ರೀ ಗಜಾನನ ಕಲೆ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿ ಟ್ರಸ್ಟ್ ಮೇಲಿನ ಮಣ್ಣಿಗೆ ಹೊನ್ನಾವರ ಇವರು ಅರ್ಪಿಸುವ ಭಾರೀ ಜನಮೆಚ್ಚುಗೆ ಪಡೆದ ವರದ ಯೋಗಿ ಶ್ರೀಧರ ನಾಟಕದ ಹದಿನಾರನೇ ಪ್ರದರ್ಶನ ಮೇ ಹದಿನೆಂಟರಂದು ಭಾನುವಾರ ರಾತ್ರಿ ಎಂಟು ಮೂವತ್ತಕ್ಕೆ ಸಿದ್ದಾಪುರದ ಎಸ್ ವಿ ಹೈಸ್ಕೂಲ್ ಆವರಣದ ಶ್ರೀ ರಾಮಕೃಷ್ಣ ಸಭಾಮಂಟಪದಲ್ಲಿ ಪ್ರದರ್ಶನಗೊಳ್ಳಲಿದೆ ಎಂದು ಜನಹಿತ ಸೇವಾ ಫೌಂಡೇಶನ್ನ ಲೋಕೇಶ್ ಹೆಗಡೆ ತಿಳಿಸಿದರು. ಅವರು ಗುರುವಾರ ಸಿದ್ದಾಪುರದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಈ ಕುರಿತು ಮಾಹಿತಿ ನೀಡಿದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ಸಂಪಖಂಡ. ನೀವು ಮೊದಲ ಬಾರಿಗೆ ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇದ್ದರೆ ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿರಂತರ ಸ್ಥಳೀಯ ಸುದ್ದಿಗಾಗಿ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಧಾರ್ಮಿಕ, ಆಧ್ಯಾತ್ಮಿಕ, ಸಾಮಾಜಿಕ ಈ ಮೂರು ಕ್ಷೇತ್ರದಲ್ಲಿ ಅಪಾರವಾದ ಕೊಡುಗೆಯನ್ನು ಭಗವಾನ್ ಶ್ರೀಧರರು ಮಾಡಿದ್ದಾರೆ.
ಧಾರ್ಮಿಕ, ಆಧ್ಯಾತ್ಮಿಕ.
ಸಾಮಾಜಿಕ ಈ ಮೂರು ಕ್ಷೇತ್ರದಲ್ಲಿ ಅವರ ಕೊಡುಗೆ ಅಪಾರವಾಗಿದೆ. ಅವರ ಜೀವನದ ಮೌಲ್ಯವನ್ನು ನಾವೆಲ್ಲರೂ ಅರ್ಥ ಮಾಡಿಕೊಂಡು ಪ್ರಸ್ತುತ ದಿನದಲ್ಲಿ ಪ್ರೀತಿ, ವಿಶ್ವಾಸ, ಸರಳತೆ ಅದರ ಮೂಲಕವಾಗಿ ಬದುಕ್ತಕ್ಕಂಥದ್ದು ಬಹಳ ಮುಖ್ಯ. ಈಗ ಬಹಳ ಜನ ಸ್ವಾಮೀಜಿಗಳು ಬಂದಿದ್ದಾರೆ, ಆದರೆ ಅವರೆಲ್ಲ ತಮ್ಮ ಜೀವನದ ಆ ಕ್ಷಣಗಳನ್ನು ಅದು ಬಹುಶಃ ಪತ್ರ ಪತ್ರಿಕೆಯಲ್ಲಿ ಬೇಡ ಅಂತ ಅನ್ನಿಸ್ತದೆ. ವೈಭೋಗ, ಕೆಲವು ಹಣಕ್ಕಾಗಿಯೇ ಕೆಲವು ಕೆಲಸಗಳನ್ನು ಮಾಡ್ತಕ್ಕಂಥದ್ದಿದೆ. ಆದರೆ ಶ್ರೀಧರರು ಹಣವನ್ನು ಯಾವತ್ತೂ ಕೂಡ ಕಣ್ಣೆತ್ತಿ ನೋಡಿದವರಲ್ಲ. ಬಂದ ಹಣವನ್ನು ಪರೋಪಕಾರಕ್ಕಾಗಿಯೇ ಅವರು ತೊಡಗಿಸಿಕೊಂಡು ತನ್ನ ಜೀವನವನ್ನು ಸಾರ್ಥಕಪಡಿಸ್ಕೊಂಡು ಹೋದರು. ನಿಜವಾಗಿಯೂ ನಡೆದಾಡುವಂತಹ ದೇವರವರು ಭಗವಾನ್ ಶ್ರೀಧರರು. ನಡೆದಾಡುವ ದೇವರು ಮತ್ತು ಅತ್ಯಂತ ಜಾತ್ಯತೀತ ಮನೋಭಾವವನ್ನು ಹೊಂದಿರತಕ್ಕಂಥವ್ರು. ಅವರಿಗೆ ಯಾವುದೇ ಜನ, ಯಾವುದೇ ಸಮೂಹ, ಯಾವುದೇ ಒಂದು ಧರ್ಮವನ್ನು ಆಧರಿಸಿ ಬೆಳೆದಂತಹ ವ್ಯಕ್ತಿ ಅನ್ನೋದಕ್ಕಿಂತ ಅವರು ವಿಶ್ವ ಶಾಂತಿಯನ್ನು ಬಯಸಿರ್ತಕ್ಕಂಥವ್ರು. ಮಾಡ್ತಕ್ಕಂಥ ಗುಣ ನಾವು ಅವರಿಂದ ಕಲಿತಕ್ಕಂಥದ್ದಿದೆ. ಯಾವುದೇ ವರ್ಗದವನಿರಲಿ, ಒಬ್ಬ ಬಡವ ಇರಲಿ, ಒಬ್ಬ ಸಾಮಾನ್ಯ ಇರಲಿ, ಒಬ್ಬ ಶ್ರೀಮಂತ ಇರಲಿ, ಅವರೆಲ್ಲರ ಕುರಿತು ಅಪಾರವಾದಂತಹ ಪ್ರೀತಿ ವಿಶ್ವಾಸವನ್ನು ಹೊಂದಿರತಕ್ಕಂಥವ್ರು ಮತ್ತು ಅಪಾರವಾದ ಜನಸೇವೆಯನ್ನು ಮಾಡಿದಂಥವ್ರು. ಅವರ ಕಷ್ಟದಲ್ಲಿ, ಅನೇಕರ ಕಷ್ಟದಲ್ಲಿ ಭಾಗಿಯಾಗಿ ಅವರಿಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥವ್ರು. ಹಾಗೆಯೇ ಬಹುದೊಡ್ಡ ಲೇಖಕರು. ಅವರ ಆರ್ಯ ಸಂಸ್ಕೃತಿ ಅನ್ನುವಂತಹ ಒಂದು ಪುಸ್ತಕವನ್ನು ತೆಗೆದುಕೊಂಡ್ರೆ ನಮಗೆ ಅಪಾರವಾದಂತಹ ಒಂದು ಜ್ಞಾನ ಸಿಗುವುದಕ್ಕೆ ಸಾಧ್ಯ. ವೇದದ ಮೇಲೆ ಪುಸ್ತಕವನ್ನು ಬರೆದರು, ಆಮೇಲೆ ಭಕ್ತಿ ಸಾರ ಅಂತಕ್ಕಂಥ ಪುಸ್ತಕವನ್ನು ಬರೆದರು, ಭಕ್ತಿ ಯೋಗ ಅಂತಕ್ಕಂತಹ ಪುಸ್ತಕವನ್ನು ಬರೆದರು. ಇವೆಲ್ಲ ಎಷ್ಟೋ ಎಡಿಷನ್ಸ್ಗಳಾಗಿದ್ದಾವೆ, ಒಂದೆರಡು ಎಡಿಷನ್ಸ್ ಅಲ್ಲ. ಕೆಲವಂತೂ ಆರ್ಯ ಸಂಸ್ಕೃತಿ ಅಂತಕ್ಕಂಥದ್ದು ಬಹುಶಃ ಹದಿನೈದು ಹದಿನಾರು ಮುದ್ರಣವನ್ನು ಕಂಡಿದೆ.
ಶ್ರೀ ಗಜಾನನ ಕಲೆ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಅಭಿವೃದ್ಧಿ ಮೇಲಿನ ಮಣ್ಣಿಗೆ ಇವರು ಅರ್ಪಿಸುವ ಭಾರಿ ಜನ ಮೆಚ್ಚುಗೆ ಪಡೆದಂತಹ ನಾಟಕ ವರದ ಯೋಗಿ ಶ್ರೀಧರ. ಇದು ಹದಿನಾರನೆಯ ಪ್ರದರ್ಶನವಾಗಿ ಸಿದ್ದಾಪುರ ಸಿದ್ಧಿವಿನಾಯಕ ಶಾಲಾವರಣದ ದಲ್ಲಿ ಭಾನುವಾರ ರಾತ್ರಿ ಎಂಟು ಮೂವತ್ತಕ್ಕೆ ಆರಂಭ ಆಗ್ತು. ಈಗಾಗಲೇ ಸಾಕಷ್ಟು ಜನಮನ್ನಣೆಯಲ್ಲಿ ನಮ್ಮ ಸಿದ್ದಾಪುರದ ಪ್ರೇಕ್ಷಕರು ಬಹಳ ಕಾತುರದಿಂದ ಕಾಯ್ತಾ ಇದ್ದ, ಪ್ರತಿಯೊಬ್ಬರು ನೋಡಲೇಬೇಕು ಅನ್ನುವ ನಿರೀಕ್ಷೆಯಿದ್ದ ಆ ಕಾರಣದಿಂದ ಈ ಸಂಯೋಜನೆಯನ್ನು ಜನಹಿತ ಸೇವಾ ಫೌಂಡೇಶನ್ ಹದಿನಾರನೇ ಮೂಲಕ ಲೋಕೇಶ್ ಶೆಟ್ಟರ್ ಸಂಯೋಜನೆ ಮಾಡ್ತಾ ಇದ್ದಿದ್ದು, ಸಂಘಟನೆ ಮಾಡ್ತಾ ಇರೋದು. ಇದನ್ನ ಜಿ ಡಿ ಕೆಕ್ಕರ್ ನಿರ್ದೇಶನ ಮತ್ತು ರಂಗರೂಪಕ ಎಂ ಜಿ ವಿಷ್ಣು ಮಣ್ಣಿಗೆ ಅವರು, ಕಾರ್ಯಕ್ರಮ ಸಂಯೋಜಕ ಸಂತೋಷ್ ಯಾಜಿ ಮಣ್ಣಿಗೆ ಅವರು, ಇವರೆಲ್ಲ ನೇತೃತ್ವದಲ್ಲಿ ಸುಮಾರು ಅರವತ್ತೈದು ಜನ ಕಲಾವಿದರು ಒಳಗೊಂಡ ಈ ನಾಟಕ ನಾಲ್ಕೂವರೆ ತಾಸು ಪ್ರೇಕ್ಷಕರನ್ನ ಒಂದು ಮನಸ್ಸೆಳೆಯುವಂಥ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಇದು ಮುಟ್ಲಿ ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಂಘಟನೆ ಮಾಡಲಿ. ಈ ಸಂಘಟನೆ ಬಂದಂತಹ ಕೆಲವು ಮೊತ್ತಗಳನ್ನು ಚಿಕ್ಕದಾಗಿ ನಮ್ಮ ಸಂಸ್ಥೆಯಿಂದ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಪ್ರೋತ್ಸಾಹಧನವನ್ನು ನೀಡುವಂಥ ಒಂದು ಹಮ್ಮಿಕೊಂಡಿದ್ಯಾ. ಹಾಗಾಗಿ ಸಹೋದರ ಹಮ್ಮಿಕೊಂಡು ಎಲ್ಲರೂ ಪ್ರೇಕ್ಷಕರು ಬೆಂಬಲ ನೀಡುತ್ತೇನೆ ಭರವಸೆ ಮೇಲೆ ಈ ಸಂಘಟನೆಯನ್ನು ನಿರೂಪಿಸಿದ್ದಾಗಿದೆ.
ಸಂದೇಶವನ್ನು ಜನಮನಕ್ಕೆ ಮುಟ್ಟುವಂತಹ ಕೆಲಸ ಯಾವತ್ತೂ ನಡೆಯಬೇಕಾದಂತಹದ್ದು. ಅಂದರೆ ಶ್ರೀಧರರ ವಿಚಾರಧಾರೆಗಳು, ಅವರ ಜೀವನದ ಸಂದೇಶ ಅದೆಲ್ಲವೂ ಕೂಡ ನಮ್ಮ ಈ ಭಾಗದ ಜನರಿಗೆ ಹಾಗೆಯೇ ಜನಸ್ತೋಮಕ್ಕೆ ಅರಿವಾಗ್ತಕ್ಕಂತಹ ರೀತಿಯಲ್ಲಿ ನಾಟಕವನ್ನು ಸಂಯೋಜಿಸಲಾಗಿದೆ. ನೇರವಾಗಿ.